ನೋಡ್ರಿ ಏನಪ್ಪಾ ಅಂದ್ರೆ ಮೋಜಿನ ಗಣಿತ ಮೋಜಿನ ಗಣಿತ ಅಂತ ನಾವು ಇಲ್ಲಿ ನೋಡುದಾದ್ರೆ ಇಲ್ಲಿ ನೋಡ್ರಿ ಕೆಲವೊಂದಿಷ್ಟು ಸಂಖ್ಯೆಗಳನ್ನ ಇಲ್ಲಿ ಕೊಟ್ಟಿ ನೋಡ್ರಿ ನಾಲ್ಕು ಒಂದು ಪ್ಲಸ್ ನಾಲ್ಕು ಅಂತಂದ್ರೆ ನೀವು ಐದು ಅಂತ ಹೇಳ್ತೀರಿ ಹೌದಾ ಇದು ನಾವು ಕೂಡಿಸುವ ರೀತಿ ಇಲ್ಲ ಇಲ್ಲಿ ನೋಡ್ರಿ ಒಂದು ಪ್ಲಸ್ ನಾಲ್ಕು ಐದು ಅಂದ್ರೆ ಇಲ್ಲಿ ಎರಡು ಪ್ಲಸ್ ಐದು ಏಳು ಅಕ್ಕ ಐತೆ ಹನ್ನೆರಡು ಒಂದಾಯ್ತಲ್ಲ ಹೌದಾ ಅದಕ್ಕಾಗಿ ನಾವು ಏನ್ ಮಾಡಬೇಕು ಅಂದ್ರೆ ಸ್ವಲ್ಪ ನಮ್ಮ ಬುದ್ಧಿಯನ್ನ ಚುರುಕುಗೊಳಿಸಬೇಕು ಹೌದಾ ನಾವು ನಿಮ್ಗೆ ಗುಣಾಕಾರ ಬಗ್ಗೆ ಬರ್ತಾವಲ್ಲ ನಾಲ್ಕ ಒಂದೇ ನಾಲ್ಕು ನಾಲ್ಕು ಮತ್ತೆ ಇದು ಒಂದನ್ನ ಏನ್ ಮಾಡ್ಬೇಕು ನಾವು ಕೂಡಿಸ್ಬೇಕು ಎಂತಾಗುತ್ತೆ ಇದು ಹೌದಾ ಅದೇ ರೀತಿ ನೋಡ್ರಿ ಐದ ಎರಡ್ಲೆ ಎಷ್ಟು ಹತ್ತು ಪ್ಲಸ್ ಎರಡ್ ಕೂಡಿಸಿದ್ರೆ ಹೌದಾ ಹಾಗಾದರೆ

ಇಷ್ಟಾಗುತ್ತೆ ನೋಡ್ರಿ ಒಳ್ಳೆ ಅನ್ಸ ಮೂರಡು ಯಾಕೆ ಮೂವತ್ತೆರಡು ಇಪ್ಪತ್ತೈದು ಪ್ಲಸ್ ನಾಲ್ಕು ಇಪ್ಪತ್ತೆರಡು